ಹಲೋ ಫ್ರೆಂಡ್ಸ್, ಇವತ್ತು ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಏನು ಟಿಪ್ಸ್ ಅಂತಂದರೆ, ಏನಾದರೂ ನಿಮ್ಗೆ ವರ್ಕ್ ಬ್ಲೌಸ್ ಏನಾದರೂ ಕೊಟ್ಟರೆ ಆ ಬ್ಲೌಸ್ನ ಕಟ್ ಮಾಡಬೇಕಾದ್ರೆ ನೀವು ಮೈನ್ ಫ್ಯಾಬ್ರಿಕನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಲೈನಿಂಗನ್ನು ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊಂಡಿರಿ. ಮತ್ತು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ತೋಳಿಗಾಗಿರ್ಬೋದು ಮತ್ತು ಬ್ಯಾಕಿಗೆ ಫ್ರಂಟಿಗೆ ಯಾವುದಕ್ಕೆ ಆಗಿರ್ಬೋದು ಒನ್ ಸೈಡೆಡ್ ಫೂಟನ್ನು ಯೂಸ್ ಮಾಡಿ, ಒನ್ ಸೈಡೆಡ್ ಫೂಟ್ ಯೂಸ್ ಮಾಡಿ. ಮತ್ತು ಇಲ್ಲಿ ಬ್ಯಾಕಲ್ಲಿ ನಾನು ಯಾವ ರೀತಿ ಸ್ಟಿಚ್ ಮಾಡಬೇಕು ಎಡ್ಜನ್ನು ಅಂತ ತೋರಿಸ್ತೀನಿ. ಇಲ್ಲಿ ಮಿಷಿನಲ್ಲಿ ಲೆಫ್ಟ್ ಸೈಡು, ನಮಗೆ ರೈಟ್ ಸೈಡು ಒನ್ ಸೈಡೆಡ್ ಫುಟನ್ನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ನೋಡಿ, ಒನ್ ಸೈಡೆಡ್ ಫೂಟನ್ನು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಫಸ್ಟು ನಾವು ನೆಕ್ಕನ್ನು ಏನು ಸ್ಟಿಚ್ ಮಾಡ್ಕೊಬೇಕಾಗತ್ತೆ. ಫಸ್ಟ್ ಹಿಂಗೆ ಲೈನಿಂಗನ್ನು ಇಟ್ಕೊಳ್ಳೋಣ. ಲೈನಿಂಗನ್ನು ಓಪನ್ ಮಾಡ್ಕೊತೀನಿ. ಲೈನಿಂಗ್ ಒಂದು ಸ್ವಲ್ಪ ಜಾಸ್ತಿ ಅನ್ನಂಗೆ ತೊಗೊಂಡಿದ್ದೀನಿ. ಮೇಯ್ನ್ ಬಟ್ಟೆ ಕರೆಕ್ಟಾಗಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇದೇನಿದೆ, ಇದು ಬಂದು ಡೋರಿಗೆ ಅಂತ ಕೊಟ್ಟಿರೋದು. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಅಕಸ್ಮಾತ್ ನಿಮ್ಗೇನಾದರೂ ಅನ್ನಿಸ್ತು ಆ ಕಡೆ ಈ ಕಡೆ ಜರುಗುತ್ತೆ ಅನ್ನೋ ಭಯ ಇದ್ದರೆ ನೀವೇನು ಮಾಡಿ, ಒಂದೆರಡು ಹತ್ರ ಈ ಥರ ನೀಟಾಗಿ ಪಿನ್ ಮಾಡ್ಕೊಳ್ಳಿ. ಕೆಳಗಡೆ ಕೂಡ ಕರೆಕ್ಟಾಗಿ ಇರಲಿ. ಈ ಥರ ಪಿನ್ ಹಾಕ್ಕೊಂಬಿಡಿ. ಪಿನ್ ಹಾಕ್ಕೊಂಡು ನೀಟಾಗಿ ಇಲ್ಲಿಂದ ಸ್ಟಾರ್ಟ್ ಮಾಡಿ, ಸ್ಟಾರ್ಟಿಂಗಿಂದ ಬರಬೇಕು. ನೋಡಿ, ಈ ರೀತಿ ನೀಟಾಗಿ ಎಡ್ಜನ್ನು ಸ್ಟಿಚ್ ಮಾಡ್ಕೊಂಡು ಬಂದ್ಬಿಡಿ. ಈ ಕರು ಬಂದಾಗ ನೀಟಾಗಿ ಎರಡೂ ಕೈಗಳ ಸಹಾಯ ತೆಗೆದುಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳೋದ್ರಿಂದ ಏನು ನಮ್ಮದು ಸ್ಟೋನ್ ಇರುತ್ತೆ ಅದು ಒಡೆದೋಗಲ್ಲ. ಈಗ ಸೆಂಟರ್ ಕಟ್ ಮಾಡೋಣ. ಒಂದು ಹಾಫ್ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇದಕ್ಕೆ ನೀವು ಪೈಪಿಂಗ್ ಆ ಥರ ಏನು ಕೂಡ ಅಷ್ಟು ಇಲ್ಲ, ಬಾರ್ಡರ್ ಲೈನ್ ಅಂತ ಗೋಲ್ಡಲ್ಲಿ ಕೊಟ್ಟಿರ್ತಾರೆ, ಹಂಗಾಗಿ ಏನು ಬೇಡ. ನೀವು ಕಂಪಲ್ಸರಿ ಈ ಮೂಲೆ ಮತ್ತು ಈ ಮೂಲೆ ನಾಚನ್ನು ಹಾಕ್ಕೊಬೇಕಾಗತ್ತೆ.
ನೋಡಿ ಹಿಂಗೆ ಈಗ ಉಲ್ಟಾ ತಿರುಗಿಸಿ ನೋಡಿ, ಕರೆಕ್ಟಾಗಿ ಎಡ್ಜಿಗೆ ಏನು ನಾವು ಈ ಥರ ಫುಟ್ ಹಾಕೊಳೋದ್ರಿಂದ ನಮ್ಗೆ ಗೋಲ್ಡ್ ಏನು ಥ್ರೆಡ್ ಕೊಟ್ಟಿರ್ತಾರೋ ಅದ್ರ ಎಡ್ಜಿಗೆ ಕರೆಕ್ಟಾಗಿರುತ್ತೆ. ನಾವು ಒಂದ್ಸಲ ಏನು ಮಾಡಬೇಕಾಗುತ್ತೆ, ಹಿಂಗೊಂದ್ಸಲ ಸಾರಿ ಹಿಂಗೆ ಇಟ್ಕೊಂಡು ನಮ್ಮ ಲೈನಿಂಗ್ ಏನಿದೆ ಅದು ಈ ಕೂಳೆ ಅನ್ನೋದು ಈ ಕಡೆ ಬರೋ ಥರ ನೋಡಿಕೊಂಡು ಮತ್ತೆ ಎಡ್ಜಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ನೋಡಿ ಈಗ ನಮ್ಮ ಬ್ಲೌಸ್ ನೆಕ್ ಪೀಸು ಕ್ಲೀನಾಗಿ ರೆಡಿ ಆಯಿತು. ಮತ್ತು ಇನ್ನೊಂದು ಡೋರಿ ಹಾಕ್ಬೇಕಾದ್ರೂ ಅಷ್ಟೇ, ಇಲ್ಲಿ ಸ್ಟೋನ್ ಹಾಕಿರೋದ್ರಿಂದ ನಿಮಗೆ ನಾವು ನಾರ್ಮಲ್ ಫೂಟಲ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಈ ಥರ ಎಡ್ಜ್ ನೀವು ತೋಳು ಮಾಡಿ ನೆಕ್ಕು ತೋಳಾಗಿರ್ಬೋದು ಮತ್ತು ಫ್ರಂಟ್ ಪಾರ್ಟ್ ಆಗಿರ್ಬೋದು ಎಲ್ಲವನ್ನು ಕೂಡ ಈ ರೀತಿಯೇ ಸ್ಟಿಚ್ ಮಾಡ್ಕೊಳ್ಳಿ. Thank you friends.